ವೆಸ್ಟರ್ನ್ ಟಾಪ್ ಅಲ್ಲಿ ಕಲೆಕ್ಷನ್ಗಳು ಮತ್ತೆ ವೆರೈಟಿಗಳು ನೀವು ನೋಡ್ತಾ ಇದ್ರೆ ಯುನಿಕ್ ಯುನಿಕ್ ಆರ್ಟಿಕಲ್ಗಳು, ಯುನಿಕ್ ಯುನಿಕ್ ಕಲೆಕ್ಷನ್ಗಳು ನಿಮಗೆ ಬೈ ಮಾಡೋಕ್ಕೆ ಬೇಕಾಗಿದೆ. ನಿಮಗೆ ಮಲ್ಟಿ ಶೇಡೆಡ್ ಕಾನ್ಸೆಪ್ಟ್ ಅಲ್ಲಿ ಆ ಥರ ವೆರೈಟಿ ನಿಮಗೆ ಲೇಯರ್ ಕಾನ್ಸೆಪ್ಟ್ ಅಲ್ಲಿ ವಿತ್ ಫ್ರೀ ಸೈಜಸ್ ಅಲ್ಲಿ ಸೈಜಸ್ ಕೂಡ ನೀವು ನೋಡ್ತೀರಾ ಅಂದ್ರೆ ಆರಾಮಾಗಿ ನೀವು ಇನ್ನರ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅದು ನಿಮಗೆ ಸಿಂಗಲ್ ಟಾಪ್ ಕಾಣಿಸ್ತಾ ಇದೆ, ಬಟ್ ಸಿಂಗಲ್ ಟಾಪ್ ಇಲ್ಲ. ಆ ಒಳಗಡೆ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಇಂಪೋರ್ಟೆಡ್ ಟಿ ಶರ್ಟ್ ಒಳಗಡೆ ಇದೆ, ಅದ್ರ ಮೇಲೆ ನಿಮಗೆ ಶರ್ಟ್ ಟೈಪ್ ಆ ಜಾಕೆಟ್ ಕೂಡ ಸಿಗ್ಬಿಡುತ್ತೆ. ಆ ಥರ ವೆರೈಟಿ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಸಿಗ್ಬಿಡುತ್ತೆ ಅಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಜಾನಕ್ಕೆ ಇದಾವೆ. ಆ ಥರ ಪ್ಯಾಟರ್ನ್ಸ್, ಆ ಥರ ಡಿಸೈನ್, ಆ ಥರ ವೆರೈಟಿ ನಿಮಗೆ ಅವೈಲೇಬಲ್ ಕೂಡ ಸಿಗ್ಬಿಡುತ್ತೆ. ನಿಮಗೆ ಡಿಸೈನ್ಸ್ಗಳು ಅವೈಲೇಬಲ್ ಇದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit zone private limited ಇಂದ. ಇವತ್ತು ಕಾನ್ಸೆಪ್ಟ್ ವೆಸ್ಟರ್ನ್ ಕಾನ್ಸೆಪ್ಟ್ ಮೇಲೆ ಜೀನ್ಸಸ್ ಅಲ್ಲಿ ಮತ್ತೆ ಬಾಟಮ್ ವೇರ್ಸ್ ಅಲ್ಲಿ ಏನ್ ಕಲೆಕ್ಷನ್ ಇದಾವೆ. ಜೀನ್ಸಸ್ಗೆ ನೀವು ಪ್ರಿಫರ್ ಮಾಡ್ತೀರಾ ಅಂದ್ರೆ ಒಂದಿಂದ ಒಂದು ಯುನಿಕ್ ಕಲೆಕ್ಷನ್ಗಳು. ಅದನ್ನ ಜರ್ಕನ್ ವರ್ಕ್ ಕಾಣಿಸ್ತಾ ಇದೆ, ಬಟ್ ಅದು ಜರ್ಕನ್ ವರ್ಕ್ ಇಲ್ಲ, ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಆರ್ಟಿಕಲ್ಗಳು ಇದಾವೆ. ಆ ವೆರೈಟಿ, ಆ ಕಾನ್ಸೆಪ್ಟ್ ಮತ್ತೆ ಆ ತರ ವೆರೈಟಿ ನಿಮ್ಗೆ ನೋಡಕ್ಕೆ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಅಜೀತ್ ಝೋನ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಯಾಕೆ ಆ ತರ ಕಲೆಕ್ಷನ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಯಾರು ತೋರ್ಸಲ್ಲ. ಯಾಕೆ ಡೆನಿಯಂ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಆ ಪ್ಯಾಟರ್ನ್ ಡಿಸೈನ್ಸ್ ಬೇಕಾಗಿದೆ, ಇಲ್ಲ ಅಂದ್ರೆ western wear ಕಾನ್ಸೆಪ್ಟ್ ಅಲ್ಲಿ ಬೆಲ್ ಬಾಟಮ್ ಟೈಪ್ ಆರ್ಟಿಕಲ್ಗಳು ನಿಮ್ಗೆ ಪರ್ಚೇಸಿಂಗ್ ಬೇಕಾಗಿದೆ. ಅಜೀತ್ ಝೋನ್ ನಿಮ್ಗೆ ಎಲ್ಲ ಕೊಡ್ತಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಜೀತ್ ಝೋನ್ ಅಂದ್ರೆ ವೆರೈಟಿ ಇದಾವೆ, ಕಾನ್ಸೆಪ್ಟ್ ಇದಾವೆ, ಆರ್ಟಿಕಲ್ಗಳು ಇದಾವೆ, ಡಿಸೈನ್ಸ್ಗಳು ಇದಾವೆ. ಆ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಸಮ್ಮರ್ ಕಲೆಕ್ಷನ್, ವಿಂಟರ್ ಕಲೆಕ್ಷನ್ ಮತ್ತೆ 12 ಮಂತ್ ರನ್ನಿಂಗ್ ಐಟಮ್ ಇರೋದು ನಿಮ್ಗೆ ಶೋ ಮಾಡ್ತಾರೆ. ಯಾಕೆ ಆ ತರ ಕಲೆಕ್ಷನ್, ಆ ಕಾನ್ಸೆಪ್ಟ್, ಆ ವೆರೈಟಿ ಅಜೀತ್ ಝೋನ್ ನಿಮ್ಗೆ ಕೊಡ್ತಾರೆ. ಯಾಕೆ ವೆಸ್ಟರ್ನ್ ಟಾಪ್ ಅಲ್ಲಿ ಕಲೆಕ್ಷನ್ಗಳು ಮತ್ತೆ ವೆರೈಟಿಗಳು ನೀವು ನೋಡ್ತಾ ಇದ್ರೆ ಯುನಿಕ್ ಯುನಿಕ್ ಆರ್ಟಿಕಲ್ಗಳು, ಯುನಿಕ್ ಯುನಿಕ್ ಕಲೆಕ್ಷನ್ಗಳು ನಿಮಗೆ ಬೈ ಮಾಡೋಕ್ಕೆ ಬೇಕಾಗಿದೆ. ನಿಮಗೆ ಮಲ್ಟಿ ಶೇಡೆಡ್ ಕಾನ್ಸೆಪ್ಟ್ ಅಲ್ಲಿ ಆ ತರ ವೆರೈಟಿ ನಿಮಗೆ ಲೇಯರ್ ಕಾನ್ಸೆಪ್ಟ್ ಅಲ್ಲಿ ವಿತ್ ಫ್ರೀ ಸೈಜಸ್ ಅಲ್ಲಿ ಸೈಜಸ್ ಕೂಡ ನೀವು ನೋಡ್ತೀರಾ ಅಂದ್ರೆ ಆರಾಮಾಗಿ ನೀವು ಎಲ್ದು ಆ ಆರ್ಟಿಕಲ್ ಎಕ್ಸೆಲ್ ಅಲ್ಲಿ ಯೂಸ್ ಮಾಡ್ಬೋದು. ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಅಜೀತ್ ಝೋನ್ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಜಾನಾಗಿದೆ, ಯುನಿಕ್ ಪ್ಯಾಟರ್ನ್ಸ್ ಬೇಜಾನಾಗಿದೆ, ಬಟ್ ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಸೂರತ್ಗೆ ಬರಬೇಕು. ಯಾಕೆ ಕಾನ್ಸೆಪ್ಟ್ ನೀವು ನೋಡಿ, ವೆರೈಟಿ ನೋಡಿ, ಆರ್ಟಿಕಲ್ಗಳು ನೋಡಿ, ಕಲೆಕ್ಷನ್ಗಳು ನೋಡಿ, ಬೈ ಮಾಡೋಕ್ಕೆ ವೆರೈಟಿಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡತ್ತೆ. ಯಾಕೆ new new concept, unique unique ಆರ್ಟಿಕಲ್ಗಳು, unique unique ಪ್ಯಾಟರ್ನ್ಸ್ಗಳು ನಿಮಗೆ ಸೂರತಲ್ಲಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ ಅಜೀತ್ ಝೋನ್. ಯಾಕೆ with shirt, with inner concept wise ಆರ್ಟಿಕಲ್ಗಳು ಅದು ನಿಮಗೆ ಸಿಂಗಲ್ ಟಾಪ್ ಕಾಣಿಸ್ತಾ ಇದೆ, ಬಟ್ ಸಿಂಗಲ್ ಟಾಪ್ ಇಲ್ಲ. ಆ ಒಳಗಡೆ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಇಂಪೋರ್ಟೆಡ್ ಟಿ ಶರ್ಟ್ ಒಳಗಡೆ ಇದಾವೆ. ಅದ್ರ ಮೇಲೆ ನಿಮಗೆ ಶರ್ಟ್ ಟೈಪ್ ಆ ಜಾಕೆಟ್ ಕೂಡ ಸಿಗ್ಬಿಡುತ್ತೆ. ಆ ಥರ ವೆರೈಟಿ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಕಲೆಕ್ಷನ್ ಮುಂಚೆ ಮುಂಚೆ ಎಲ್ಲ ನೀವು ರೀಲಲ್ಲಿ ಆ ಥರ ಕಾನ್ಸೆಪ್ಟ್ ಎಲ್ಲ ನೋಡ್ತಾ ಇತ್ತು. ಬಟ್ ಅಜಿತ್ ಜೋನ್ ನಿಮಗೆ ರಿಯಲ್ ಆಗಿ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ನೀವು ಅಸ್ತರ್ ಕೂಡ ನೀವು ನೋಡ್ತೀರಾ ಅಂದರೆ ಅಸ್ತರ್ ಕೂಡ ಅವೈಲೇಬಲ್ ಇದಾವೆ. ಆ ಥರ ಪ್ಯಾಟರ್ನ್, ಆ ಥರ ಕಲೆಕ್ಷನ್ ನಿಮಗೆ ಅಂಗಡಿಗೆ ಇಲ್ಲ ಅಂದರೆ ನಿಮ್ಮ ಶಾಪ್ಗೆ ಇಲ್ಲ ಅಂದರೆ ನೀವು ಶೋರೂಮ್ಗೆ ಇಡ್ತಾ ಇದ್ದೀರಾ, 101% ಅದೇ ಮಾರ್ಕೆಟಲ್ಲಿ ಸೇಲ್ ಆಗೋದು. ಅದೇ ಪ್ಯಾಟರ್ನ್ಗಳು, ಅದೇ ವೆರೈಟಿಗಳು ನಿಮಗೆ ಸೆಲ್ಲಿಂಗ್ಗೆ, ನಿಮಗೆ ಪರ್ಚೇಸಿಂಗ್ಗೆ ಮತ್ತು ನಿಮ್ಮ ಕಾನ್ಸೆಪ್ಟ್ಗೆ ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಸಿಗ್ಬಿಡುತ್ತೆ ಅಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬೇಜಾನಕ್ಕೆ ಇದ್ದಾವೆ. ಆ ಥರ ಪ್ಯಾಟರ್ನ್ಸ್, ಆ ಥರ ಡಿಸೈನ್, ಆ ಥರ ವೆರೈಟಿ ನಿಮಗೆ ಅವೈಲೇಬಲ್ ಕೂಡ ಸಿಗ್ಬಿಡುತ್ತೆ. ನಿಮಗೆ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ, ನಿಮಗೆ ವೆರೈಟಿ ಕೂಡ ಅವೈಲೇಬಲ್ ಇದ್ದಾವೆ. New new pattern, new new concept, new new colour chart ಜೊತೆಗೆ new pattern, new designs available ಇದ್ದಾವೆ. ನಿಮಗೆ ಟೇಲ್ ಕಟ್ ಕಾನ್ಸೆಪ್ಟಲ್ಲಿ ಇಲ್ಲಾಂದರೆ ಫ್ರಿಲ್ ಟೈಪ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿಗಳು ಅವೈಲೇಬಲ್ ಕೊಟ್ಬಿಡ್ತಾರೆ. ಯಾಕೆ fabric wise, concept wise, article wise ನಿಮಗೆ ಬೇಜಾನಾಗಿ ಇದ್ದಾವೆ. ನಿಮಗೆ ಪಾಕಿಸ್ತಾನಿ GPO less ಜೊತೆಗೆ ಆರ್ಟಿಕಲ್ಗಳು ಪರ್ಚೇಸಿಂಗ್ಗೆ ಬೇಕಾಗಿದೆ, ಆರಾಮಾಗಿ ನಿಮಗೆ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಆ ಥರ ಕಲೆಕ್ಷನ್, ಆ ಥರ ವೆರೈಟಿಗಳು, ಆ ಥರ ಕಾನ್ಸೆಪ್ಟ್ಗಳು ನಿಮಗೆ ಒಂದೇ ಫ್ಯಾಕ್ಟ್ರಿ, ಒಂದೇ ಹಬ್, ಒಂದೇ ಡಿಸೈನ್ಸಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಆ ಥರ ಕಲೆಕ್ಷನ್, ಆ ಥರ ಪ್ಯಾಟರ್ನ್, ಆ ಥರ ಯುನಿಕ್ ಡಿಸೈನ್ಸ್ ನಿಮಗೆ ಅಜಿತ್ ಝೋನ್ ಪ್ರಿಫೇರ್ ಮಾಡ್ತಾರೆ. ಯಾಕೆ ಅಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಇದಾವೆ, ವೆರೈಟಿ ವೈಸ್ ಇದಾವೆ. ಕಪ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ವೆಸ್ಟರ್ನ್ ಟಾಪಲ್ಲಿ ಬೇಕಾಗಿದೆ, ಆರಾಮಾಗಿ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮ್ಗೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್, ಸೀಕ್ವೆನ್ಸಲ್ಲಿ ಆರ್ಟಿಕಲ್ಗಳು ಮತ್ತು ವೆರೈಟಿಗಳು ಅವೈಲೇಬಲ್ ಇದ್ದಾವೆ. ಆ ಥರ GPO laces ಜೊತೆಗೆ new new pattern, new new ಆರ್ಟಿಕಲ್ಗಳು. GPO ಲೇಸಸಲ್ಲಿ ನೀವು ಡಿಫ್ರೆಂಟ್ ನೋಡ್ತೀರಾ ಅಂದರೆ ಅದು ಆಲ್ ಓವರ್ GPO ಇದಾವೆ. ಆ ಕಾನ್ಸೆಪ್ಟಲ್ಲಿ ನೆಕ್ಕಲ್ಲಿ ಡಿಸೈನ್ ತೋರಿಸ್ಬಿಟ್ಟಿದ್ದೀನಿ. ಅದಕ್ಕೆ ಸಿಂಗಲ್ ಡಿಸೈನ್ಸಲ್ಲಿ, ಸಿಂಗಲ್ ಕಾನ್ಸೆಪ್ಟಲ್ಲಿ ನಾನು ಎರಡು ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಆ ಥರ ಕಲೆಕ್ಷನ್, ಆ ಥರ ವೆರೈಟಿ, ಆ ಥರ ಟ್ರೆಂಡೇಬಲ್ ಐಟಮ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಸೂರತ್ಗೆ ಬನ್ನಿ, ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡಿ, ನೀವು ಅಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಪರ್ಚೇಸ್ ಮಾಡಿ. ಆ ಥರ ವೆರೈಟಿ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. 101% ಸೂರತಲ್ಲಿ ನಂಬರ್ 1 ಕಂಪನಿ ಇರೋದು ಅಜಿತ್ ಝೋನ್. ಆ ಕಂಪನಿಗೆ ನೀವು ಜಾಯಿನ್ ಆಗಿ ವೆರೈಟಿ ಸ್ಟಾರ್ಟ್ ಮಾಡ್ಬೋದು. ನಮಸ್ಕಾರ.